ನಮಸ್ಕಾರ. ಜೂನ್ 2024ರಲ್ಲಿ SSLC ಪರೀಕ್ಷೆ 2 ನಡೀತಾ ಇರುವಂಥದ್ದಾಗಿದೆ. SSLC ಪರೀಕ್ಷೆ 2ರಲ್ಲಿ ಇಂದಿನ ದಿನ ಅಂದರೆ 21/6/2024ರಂದು ದ್ವಿತೀಯ ಭಾಷೆ ಇಂಗ್ಲೀಷ್ ವಿಷಯದ ಪರೀಕ್ಷೆ ನಡೆದಿರುವಂಥದ್ದು. ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನ ಪರೀಕ್ಷೆ ನಡೆದಿರುವಂಥದ್ದು. ಶಾಲಾ ಪುನರಾವರ್ತಿತ ಅಭ್ಯರ್ಥಿ, ಖಾಸಗಿ ಪುನರಾವರ್ತಿತ ಅಭ್ಯರ್ಥಿ, ಖಾಸಗಿ ಅಭ್ಯರ್ಥಿ, NSR, NSPR ಇಲ್ಲಿ ಇರುವಂಥ ವಿದ್ಯಾರ್ಥಿಗಳಿಗೆ ಈ ದಿನ ಪರೀಕ್ಷೆ ನಡೆದಿರುವಂಥದ್ದಾಗಿದೆ. ಬೆಳಿಗ್ಗೆ ಸಮಯ 10:15ರಿಂದ ಮಧ್ಯಾಹ್ನ 1:15ರವರೆಗೆ ಪರೀಕ್ಷೆ ನಡೆದಿರುವಂಥದ್ದು. ಗರಿಷ್ಠ ಅಂಕಗಳಿರುವಂಥದ್ದು 80 ಅಂಕಗಳು ಇರುವಂಥದ್ದಾಗಿದೆ. ಪ್ರಶ್ನೆ ಪತ್ರಿಕೆ ಮತ್ತು ಇದರಲ್ಲಿರುವಂಥ ಕೆಲವೊಂದಿಷ್ಟು ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿ general instruction to the candidate, ಕ್ಯಾಂಡಿಡೇಟ್ಗೆ ಇಲ್ಲಿ ಸಾಮಾನ್ಯವಾಗಿರುವಂಥ ಸೂಚನೆಗಳನ್ನು ಕೊಟ್ಟಿರುವಂಥದ್ದಾಗಿದೆ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 38 ಪ್ರಶ್ನೆಗಳನ್ನು ಕೊಟ್ಟಿರುವಂಥದ್ದಾಗಿದೆ. ಅಲ್ಲಲ್ಲಿ ಸೂಚನೆಗಳಿದ್ದಾವೆ. ಆ ಎಲ್ಲ ಸೂಚನೆಗಳನ್ನು ಪಾಲಿಸಿ ಈ ಒಂದು ಪರೀಕ್ಷೆಯಲ್ಲಿ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಮೊದಲನೇ ವಿಭಾಗದಲ್ಲಿ 4 ಅಲ್ಟರ್ನೇಟಿವ್ಸ್ಗಳನ್ನು ಕೊಟ್ಟಿರುವಂಥದ್ದಾಗಿದೆ. ಅದರಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರಿಬೇಕಾಗಿರುವಂಥದ್ದು. 4 ಬಹು ಆಯ್ಕೆ ಪ್ರಶ್ನೆಗಳಿರುವಂಥದ್ದು. ಪ್ರತಿಯೊಂದು ಸರಿ ಉತ್ತರಕ್ಕೆ 1 ಅಂಕದಂತೆ ಒಟ್ಟು 4 ಮಾರ್ಕ್ಸು ಇಲ್ಲಿರುವಂಥದ್ದು ಆಗಿದೆ. ಮೊದಲನೇ ಕ್ವಶನ್ ಇರುವಂಥದ್ದು, choose the appropriate question tag and fill in the blank. ಇಲ್ಲಿ ಅಪ್ರಾಪ್ರಿಯೇಟ್ ಆಗಿರುವಂಥ ಕ್ವಶನ್ ಟ್ಯಾಗನ್ನು ಚೂಸ್ ಮಾಡಿ ಈ ಒಂದು ಬ್ಲ್ಯಾಂಕ್ನಲ್ಲಿ ಫಿಲ್ ಮಾಡಬೇಕಾಗಿರುವಂಥದ್ದು ಆಗಿದೆ. They don't come on time ಅಂತ ಹೇಳಿರುವ ಡ್ಯಾಶ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ 4 ಆಯ್ಕೆಗಳು ಕೊಟ್ಟಿರುವಂಥದ್ದು. ಇದರಲ್ಲಿ ಕರೆಕ್ಟ್ ಆಗಿರುವಂಥದ್ದನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಈ ಮೊದಲನೇ ಪ್ರಶ್ನೆಗೆ ಉತ್ತರ ಸಿ ಆಯ್ಕೆ, do they ಅಂತ ಹೇಳಿ ಬರುವಂಥದ್ದು. ಸಿ do they ಅಂತ ಹೇಳಿ ಬರುವಂಥದ್ದು ಆಗಿದೆ. ಇನ್ನು ಸೆಕೆಂಡ್ ಕ್ವಶನ್ ಇರುವಂಥದ್ದು, read the given conversation and choose the language function for the underlined sentence. Underline ಸೆಂಟೆನ್ಸ್ನ language ಫಂಕ್ಷನ್ನ choose ಮಾಡಬೇಕಾಗಿರುವಂಥದ್ದಾಗಿದೆ. Kiran, hello sir, when can I meet the principal? ಇದಕ್ಕೆ ಅಂಡರ್ಲೈನ್ ಇರುವಂಥದ್ದು ಆಗಿದೆ. He will be here in 10 minutes ಅಂತ ಹೇಳಿರುವಂಥದ್ದಾಗಿದೆ. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರನ್ನು ಚೂಸ್ ಮಾಡಿದಾಗ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂಥ ಉತ್ತರ ಬರುವಂಥದ್ದು ಬಿ ಆಯ್ಕೆ, ಎನ್ಕ್ವೈರಿಂಗ್ ಇರುವಂಥದ್ದು ಆಗಿದೆ. Next third question, read the following conversation and fill in the blank choosing the most appropriate word. ಇಲ್ಲಿ ಮೋಸ್ಟ್ ಅಪ್ರಾಪ್ರಿಯೇಟ್ ಆಗಿರುವಂಥ ವರ್ಡನ್ನು ಚೂಸ್ ಮಾಡಬೇಕಾಗಿರುವಂಥದ್ದು ಆಗಿದೆ. Sneha, hi Meena, why did not you come to the birthday party ಅಂತ ಹೇಳಿ ಕೇಳಿರೋದು. ಇಲ್ಲಿ Meena, sorry, I had gone to Mysore, otherwise I dash missed it ಅಂತ ಹೇಳಿ ಇರುವಂಥದ್ದು. ಇದರಲ್ಲಿ ಕರೆಕ್ಟ್ ಆಗಿರುವಂಥದ್ದನ್ನು ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಥರ್ಡ್ ಕ್ವಶನ್ ಆನ್ಸರು ಬಿ ಆಯ್ಕೆ, ವುಡಾಂಟ್ have ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. Fourth question, choose the passive form of the sentence given below. ಇಲ್ಲಿ ಸೆಂಟೆನ್ಸ್ ಕೊಟ್ಟಿದ್ದಾರೆ, ಅದರ ಪ್ಯಾಸಿವ್ ಫಾರ್ಮನ್ನು ಚೂಸ್ ಮಾಡಬೇಕಾಗಿರುವಂಥದ್ದು. They are constructing new houses ಅಂತ ಹೇಳಿರುವಂಥದ್ದಾಗಿದೆ.
ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂಥ ಉತ್ತರ ಬರುವಂಥದ್ದು ಯಾವುದು ಅಂದಾಗ ಸಿ ಆಯ್ಕೆ, new houses are being constructed by them ಅಂಥೇಳಿ ಬರುವಂಥದ್ದಾಗಿದೆ. ನೆಕ್ಸ್ಟ್ ಕ್ವಶನ್ ಇರುವಂಥದ್ದು ಸೆಕೆಂಡ್ ಮೆನ್ನಲ್ಲಿ do as directed. ಇಲ್ಲಿ ನಿರ್ದೇಶನಗಳ ಪ್ರಕಾರವಾಗಿ ಮಾಡ್ಕೊಂಡು ಬರಬೇಕಾಗಿರುವಂಥದ್ದಾಗಿದೆ. 12 ಕ್ವಶನ್ ಇರುವಂಥದ್ದು, ಈಚ್ ಕ್ವಶನ್ಗೆ 1 ಮಾರ್ಕ್ಸ್ ಅಂತೆ, ಟೋಟಲ್ ಆಗಿ 12 ಮಾರ್ಕ್ಸ್ ಇಲ್ಲಿರುವಂಥದ್ದು ಆಗಿದೆ. Fifth question, which one of the following words has one syllable? ಇಲ್ಲಿ ಒನ್ ಸಿಲೆಬಲ್ ಇರುವಂಥ ವರ್ಡ್ ಯಾವುದು ಅಂತ ಹೇಳಿ ಕೇಳಿರುವಂಥದ್ದು ಆಗಿದೆ. ಎಕ್ಸ್ಪೆರಿಮೆಂಟ್, ಕೇರ್ಫುಲ್, ಟ್ರೂ, ಕ್ಯಾಲಿಗ್ರಾಫಿ ಕೊಟ್ಟಿರುವಂಥದ್ದಾಗಿದೆ. ಇದರಲ್ಲಿ ಬರುವಂಥ ಒನ್ ಸಿಲೆಬಲ್ ಆಗಿರುವಂಥ ವರ್ಡ್ ಇರುವಂಥದ್ದು ಯಾವುದು ಅಂತ ಹೇಳಿದಾಗ ಟ್ರೂ ಇರುವಂಥದ್ದು ಆಗಿದೆ, true. Next sixth question, combine the word in column A with its collocative word in column B. ಇಲ್ಲಿ ಕಾಲಮ್ ಎ ಕೊಟ್ಟಿದ್ದಾರೆ ಮತ್ತು ಕಾಲಮ್ ಬಿ ಕೊಟ್ಟಿರುವಂಥದ್ದಾಗಿದೆ. ಇದರ ಕೊಲೊಕೇಟಿವ್ ವರ್ಡನ್ನು ಚೂಸ್ ಮಾಡಬೇಕಾಗಿರುವಂಥ. ಇಲ್ಲಿ ಸೆಲ್ಫ್ ಇದೆ, ಇಲ್ಲಿ ಅಥಾರಿಟಿ, ವಿಲ್ಲಿಂಗ್, ಡಿಸಿಪ್ಲಿನ್, ನೇಚರ್ ಇರುವಂಥದ್ದಾಗಿದೆ. ಇಲ್ಲಿ ಸೆಲ್ಫ್ ಅನ್ನೋದಕ್ಕೆ ಬಿ ಯಲ್ಲಿ ಯಾವ್ದು ಬರುತ್ತೆ ಅಂತ ಹೇಳಿ ಚೂಸ್ ಮಾಡಿದಾಗ ಸರಿಯಾಗಿರುವಂಥ ಬರುವಂಥದ್ದು ಸೆಲ್ಫ್ ಡಿಸಿಪ್ಲಿನ್ ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. Seventh question, identify the part of speech of the underlined word. ಇಲ್ಲಿ ಅಂಡರ್ಲೈನ್ ವರ್ಡ್ನ ಪಾರ್ಟ್ ಆಫ್ ಸ್ಪೀಚನ್ನು ಐಡೆಂಟಿಫೈ ಮಾಡಬೇಕಾಗಿರುವಂಥದ್ದು. Raj is very adventurous ಅಂತ ಹೇಳಿರುವಂಥದ್ದಾಗಿದೆ. ಇದರ ಒಂದು ಪಾರ್ಟ್ ಆಫ್ ಸ್ಪೀಚನ್ನು ಐಡೆಂಟಿಫೈ ಮಾಡಿದಾಗ ಆನ್ಸರ್ ಬರುವಂಥದ್ದು ಆ್ಯನ್ ಅಡ್ಜೆಕ್ಟಿವ್ ಇರುವಂಥದ್ದು ಆಗಿದೆ. ಇದು ಒಂದು ಅಡ್ಜೆಕ್ಟಿವ್ ಇರುವಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. Next, fill in the blank using the correct article. ಇಲ್ಲಿ ಕರೆಕ್ಟ್ ಆಗಿರುವಂಥ ಆರ್ಟಿಕಲನ್ನು ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂಥದ್ದು ಆಗಿದೆ. Honesty is dash best policy ಅಂತ ಹೇಳಿರುವಂಥದ್ದಾಗಿದೆ. ಎಂಟನೇ ಕ್ವಶನ್ ಉತ್ತರವನ್ನು ನೋಡಿದಾಗ ದ ಬರುವಂಥದ್ದಾಗಿದೆ. ಆರ್ಟಿಕಲ್ ಇಲ್ಲಿ ಏನು ಬರುವಂಥದ್ದು ಈ ಒಂದು ಸ್ಥಳದಲ್ಲಿ the honesty is the best policy ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. Fill in the blank with appropriate preposition. Appropriate ಆಗಿರುವಂಥ ಪ್ರಿಪೋಸಿಷನ್ನ ಇಲ್ಲಿ ಬಳಸಬೇಕಾಗಿರುವಂಥದ್ದು. Sumit lived in Delhi dash 3 years ಅಂತ ಹೇಳಿರುವಂಥದ್ದಾಗಿದೆ. ಈ ಒಂದು ಒಂಬತ್ತನೇ ಕ್ವಶನ್ಗೆ ಆನ್ಸರು ಸಿನ್ಸ್ ಬರುವಂಥದ್ದಾಗಿದೆ. ಈ ಬಿಟ್ಟ ಸ್ಥಳದಲ್ಲಿ ಬರುವಂಥದ್ದು ಸಿನ್ಸ್ ಬರುವಂಥದ್ದು ಆಗಿದೆ. Sumit lived in Delhi since 3 years ಅಂತ ಹೇಳಿ. Next 10th question, fill in the blank using suitable linker. ಇಲ್ಲಿ ಸುಟೇಬಲ್ ಆಗಿರುವಂಥ ಲಿಂಕರನ್ನು ಬಳಸಿ ಫಿಲ್ ಮಾಡಬೇಕಾಗಿರುವಂಥದ್ದಾಗಿದೆ. The weather was pleasant dash we did not have the energy to tree ಅಂತ ಹೇಳಿರುವಂಥದ್ದಾಗಿದೆ. ಈ ಒಂದು ಡ್ಯಾಶಸ್ನಲ್ಲಿ ಬರುವಂಥದ್ದು ಯಾವುದು ಅಂತ ಹೇಳಿ ಅಂದಾಗ ಬಟ್ ಬರುವಂಥದ್ದು ಆಗಿದೆ. ಇಲ್ಲಿ ಏನು ಮಾಡಬೇಕು? ಬಟ್ ಬರುವಂಥದ್ದು ಆಗಿದೆ. Next 11th question, fill in the blank with appropriate tense form of the verb given in brackets. ಇಲ್ಲಿ ಬ್ರ್ಯಾಕೆಟ್ಸ್ನಲ್ಲಿ ಕೊಟ್ಟಿದ್ದಾರೆ, ಅದರ ಅಪ್ರಾಪ್ರಿಯೇಟ್ ಆಗಿರುವಂಥ ಟೆನ್ಸ್ ಫಾರ್ಮನ್ನು ಯೂಸ್ ಮಾಡಬೇಕಾಗಿರುವಂಥದ್ದಾಗಿದೆ. The students dash up when the chief guest arrived ಅಂತ ಹೇಳಿರುವಂಥದ್ದಾಗಿದೆ. ಇಲ್ಲಿ ಕೊಟ್ಟಿರುವಂಥದ್ದು ಸ್ಟ್ಯಾಂಡ್ ಅಂತ ಹೇಳಿರುವಂಥದ್ದಾಗಿದೆ. ಇದಕ್ಕೆ ಸ್ಟುಡ್ ಬರುವಂಥದ್ದು ಆಗಿದೆ. 11ಕ್ಕೆ ಆನ್ಸರು ಸ್ಟ್ಯಾಂಡ್ ಇರೋದು ಸ್ಟುಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು ಆಗಿದೆ. ನೆಕ್ಸ್ಟ್ ಇರುವಂಥದ್ದು 12th question ಇರುವಂಥದ್ದಾಗಿದೆ. Write the correct form of the word given in the bracket. ಇಲ್ಲಿ ಬ್ರ್ಯಾಕೆಟ್ನಲ್ಲಿ ಕೊಟ್ಟಿರುವಂತಹ ಕರೆಕ್ಟ್ ಫಾರ್ಮನ್ನು ಫಿಲ್ ಮಾಡಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ಲಾಯಲ್ ಅಂತ ಹೇಳಿ ಕೊಟ್ಟಿರುವಂಥದ್ದಾಗಿದೆ. ಇಲ್ಲಿ ಕೊಟ್ಟಿರುವಂಥದ್ದು ಕೊಲಂಬಸ್ ಕಮಾಂಡೆಡ್ the dash ಅಂತ ಹೇಳಿ ಕೊಟ್ಟಿರುವಂಥದ್ದಾಗಿದೆ. ಈ ಲಾಯಲ್ ಅನ್ನೋದಕ್ಕೆ ಏನು ಬರುತ್ತೆ ಅಂತ ಹೇಳಿ ನೋಡಿದಾಗ ಬರುವಂಥ ಆನ್ಸರು ಲಾಯಲ್ಟಿ ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ಇರುವಂಥದ್ದು 13 ಕ್ವಶನ್ ಇರುವಂಥದ್ದಾಗಿದೆ. 13 ಕ್ವಶನ್ ಇರುವಂಥದ್ದು ಏನಿದೆ ಅಂತ ಹೇಳಿ ಅಂದಾಗ, use the word present as noun in the sentence. ಇಲ್ಲಿ ಪ್ರೆಸೆಂಟ್ ಅನ್ನೋದನ್ನು ಸೆಂಟೆನ್ಸ್ನಲ್ಲಿ ಯೂಸ್ ಮಾಡಬೇಕು, ನೌನ್ ಆಗಿ ಯೂಸ್ ಮಾಡ್ಕೊಳ್ಬೇಕಾಗಿರುವಂಥದ್ದಾಗಿದೆ. ಇದು ಯಾವ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು ಅಂದಾಗ, my friend gave good presentation for my birthday party. ಇಲ್ಲಿ ವಿಭಿನ್ನವಾಗಿ ಯಾವ ರೀತಿ ಆದರೂ ಬಳಸ್ಕೊಳ್ಬೋದಾಗಿರುವಂಥದ್ದು. ಇಲ್ಲಿ ಎಕ್ಸಾಂಪಲ್ಗಾಗಿ ಒಂದನ್ನು ನಾವು ತೆಗೆದುಕೊಂಡಿರುವಂಥದ್ದಾಗಿದೆ. ನೆಕ್ಸ್ಟ್ ಇರುವಂಥದ್ದು 14 ಕ್ವಶನ್ ಇರುವಂಥದ್ದಾಗಿದೆ. 14 ಕ್ವಶನ್ ಇರುವಂಥದ್ದು ಏನಿದೆ? Change into superlative degree ಅಂತ ಹೇಳಿರುವಂಥದ್ದು. No other city is as clean as Mysore ಅಂತ ಹೇಳಿರುವಂಥದ್ದಾಗಿದೆ. ಇದನ್ನು ಸೂಪರ್ಲೇಟಿವ್ ಡಿಗ್ರಿಗೆ ಚೇಂಜ್ ಮಾಡ್ಕೊಂಡು ಬಂದಾಗ ಬರುವಂಥದ್ದೇನು? Mysore is the cleanest city ಆಗುವಂಥದ್ದು ಆಗಿದೆ. Mysore is the cleanest city ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಬರುವಂಥದ್ದು 15 ಕ್ವಶನ್ ಇರುವಂಥದ್ದು. 15 ಕ್ವಶನ್ ಏನಿದೆ? Read the following conversation and change the underlined sentence into reported speech. ಅದನ್ನು ರಿಪೋರ್ಟೆಡ್ ಸ್ಪೀಚಿಗೆ ಚೇಂಜ್ ಮಾಡಬೇಕಾಗಿರುವಂಥದ್ದು. ಅಂಡರ್ಲೈನ್ ಇರುವಂಥದ್ದು ಏನಿದೆ? Prema, hello Sunita, where are you going ಅಂತ ಹೇಳಿರುವಂಥದ್ದು ಆಗಿದೆ. ಇಲ್ಲಿ Sunita, I am going to my aunt's house ಅಂತ ಹೇಳಿರುವಂಥದ್ದು. ಇದಕ್ಕೆ ಅಂಡರ್ಲೈನ್ ಮಾಡಿರುವಂಥದ್ದು. I am going to my aunt's house ಅಂತ ಹೇಳಿರುವಂಥದ್ದಕ್ಕೆ ಅಂಡರ್ಲೈನ್ ಮಾಡಿರುವಂಥದ್ದಾಗಿದೆ. ಇಲ್ಲಿ ಯಾವ ರೀತಿಯಾಗಿ ಚೇಂಜ್ ಮಾಡ್ಬೋದು ಅಂತ ಹೇಳಿ ಅಂದಾಗ, ಸುನೀತಾ ಟೋಲ್ಡ್ ಪ್ರೇಮ. 15 ಕ್ವಶನ್ಗೆ ಆನ್ಸರನ್ನು ನಾವು ಈ ರೀತಿಯಾಗಿ ಬರೆದುಕೊಂಡು ಬರ್ಬೋದಾಗಿರುವಂಥದ್ದು. Sunita told Prema that she was going to her aunt's house ಅಂತೇಳಿ ಮಾಡ್ಬೋದಾಗಿರುವಂಥದ್ದು ಆಗಿದೆ. ನೆಕ್ಸ್ಟ್ 16 ಕ್ವಶನ್ ಅನ್ನು ನೋಡೋಣ. 16 ಕ್ವಶನ್ ಇರುವಂಥದ್ದು ಏನಾಗಿದೆ? Frame a question to get the underlined words as answer ಅಂತ ಹೇಳಿರುವಂಥದ್ದಾಗಿದೆ. ಇಲ್ಲಿ ಅಂಡರ್ಲೈನ್ ವರ್ಡ್ನ ಆನ್ಸರ್ ಬರುವ ರೀತಿಯಲ್ಲಿ ಕ್ವಶನ್ನ ಮಾಡಬೇಕಾಗಿರುವಂಥದ್ದು. He went to the bank to deposit money. ಇಲ್ಲಿ ಟು ಡಿಪಾಸಿಟ್ ಮನಿ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂಥದ್ದಾಗಿದೆ. ಟು ಡಿಪಾಸಿಟ್ ಮನಿ ಅನ್ನೋದು. ಇದಕ್ಕೆ ಆನ್ಸರ್ ಯಾವ ರೀತಿಯಾಗಿ ಬರೆದುಕೊಳ್ಬೋದು ಅಂತ ಹೇಳಿದಾಗ ಆನ್ಸರ್ ಇರುವಂಥದ್ದು why did he go to the bank ಅಂತ ಹೇಳಿ ಬರಿಬೋದಾಗಿದೆ. Why did he go to the bank, to deposit money ಬರುವಂಥದ್ದು ಆಗಿದೆ. ನೆಕ್ಸ್ಟು ಥರ್ಡ್ ಮೇನಲ್ಲಿರುವಂಥದ್ದು ಏನು ಕೊಟ್ಟಿದ್ದಾರೆ? 2 ಮಾರ್ಕ್ಸಿಗೆ ಇರುವಂಥ ಒಂದು ಕ್ವಶನ್ ಇಲ್ಲಿ ಇರುವಂಥದ್ದು ಆಗಿದೆ. The following sentence has 2 error. Edit the sentence and rewrite it in the answer book. ಇಲ್ಲಿ 2 ಎರರ್ಗಳಿರುವಂಥದ್ದಾಗಿದೆ, ಅದನ್ನು ಸರಿಪಡಿಸಿ ಆನ್ಸರ್ ಬುಕ್ನಲ್ಲಿ ಬರಿಬೇಕಾಗಿರುವಂಥದ್ದು. ಎರರ್ಗಳು ಏನಿವೆ ಅನ್ನೋದನ್ನು ಬರಿಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, 17 ಕ್ವಶನ್ ಇರುವಂಥದ್ದು, Satish could not talk free with anyone because he was unable to hear a single word ಅಂತ ಹೇಳಿರುವಂಥದ್ದಾಗಿದೆ. ಇಲ್ಲಿ ಎ ಇರುವಂಥದ್ದು adverbial form to be used, adverbial form use ಮಾಡಬೇಕಾಗಿರುವಂಥದ್ದು. Spelling B ಇರುವಂಥದ್ದು spelling mistake to be corrected, ಇದರಲ್ಲಿರುವಂಥ spelling ಮಿಸ್ಟೇಕನ್ನು correct ಮಾಡಬೇಕಾಗಿರುವಂಥದ್ದು ಆಗಿದೆ. ಈ ಒಂದು 17ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂಥ ಆನ್ಸರ್ ಬರುವಂಥದ್ದು ಎ, ಫ್ರೀಲಿ ಅನ್ನೋದು ಸರಿಪಡಿಸಬೇಕಾಗಿ ಬರುವಂಥದ್ದು. ಇಲ್ಲಿ ಬಿಗೆ ಇಯರ್ ಬರುವಂಥದ್ದು ಆಗಿದೆ. ಈ ರೀತಿಯಾಗಿ ಒಂದು 17ನೇ ಕ್ವಶನ್ಗೆ ಉತ್ತರಿಸ್ಕೊಂಡು ಬರ್ಬೋದಾಗಿರುವಂಥದ್ದಾಗಿದೆ. ಇನ್ನು ಫೋರ್ತ್ ಮೇನಲ್ಲಿ answer the following question in 2 or 3 sentence each ಅಂತ ಹೇಳಿರುವಂಥದ್ದು. ಇಲ್ಲಿ 7 ಕ್ವಶನ್ ಇವೆ, ಈಚ್ ಕ್ವಶನ್ಗೆ 2 ಮಾರ್ಕ್ಸ್ ಅಂತೆ ಟೋಟಲ್ 14 ಮಾರ್ಕ್ಸ್ಗಳು ಇರುವಂಥದ್ದಾಗಿದೆ. ಈ ಎಲ್ಲ ಪ್ರಶ್ನೆ ಉತ್ತರಗಳನ್ನು ಮುಂದಿನ ಭಾಗದ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈಗ ಇಲ್ಲಿರುವಂಥ ಪ್ರಶ್ನೆಯನ್ನು ಗಮನಿಸಿ. 18ನೇ ಕ್ವಶನ್ ಇರುವಂಥದ್ದು, why did Swami think that this father proposition was frightful ಅಂತ ಹೇಳಿರುವಂಥದ್ದಾಗಿದೆ. ನೆಕ್ಸ್ಟ್ 19 ಕ್ವಶನ್ ಇರುವಂಥದ್ದು, Ambedkar had a great thirst for books as a student, explain ಮಾಡಬೇಕಾಗಿರುವಂಥದ್ದಾಗಿದೆ. 20 question, how can you say that Satish father encouraged him to become an artist ಅಂತ ಹೇಳಿರುವಂಥದ್ದು. ನೆಕ್ಸ್ಟ್ 21 ಕ್ವಶನ್ ಇರುವಂಥದ್ದು, why were the technical expert summoned by the 3 super powers ಅಂತ ಹೇಳಿರುವಂಥದ್ದು ಆಗಿದೆ. ನೆಕ್ಸ್ಟ್ 22 ಕ್ವಶನ್ ಇರುವಂಥದ್ದು, why does the jazz player feel like a bird when he plays his saxophone ಅಂತ ಹೇಳಿರುವಂಥದ್ದಾಗಿದೆ. ನೆಕ್ಸ್ಟ್ ಇರುವಂಥದ್ದು 23 ಕ್ವಶನ್ ಇರುವಂಥದ್ದು, how can you say that sub inspector Patil was a well wisher of Mohana's family ಅಂತ ಹೇಳಿದ್ರು. ಇದಕ್ಕೆ ಆರ್ ಕ್ವಶನ್ ಅಥವಾ ಕ್ವಶನ್ ಸಹ ಇರುವಂಥದ್ದು, how can you say that Dicky Dolma has zeal and determination ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ನೆಕ್ಸ್ಟ್ 24th question ಇರುವಂಥದ್ದು, do you think that Hanif was very talented ಅಂತ ಹೇಳಿ ಕೇಳಿರುವಂಥದ್ದು, ಅಥವಾ ಇದಕ್ಕೆ ಆಯ್ಕೆ ಸಹ ಇರುವಂಥದ್ದು, what do you like the most in the story The Bird of Happiness ಕೇಳಿರುವಂಥದ್ದಾಗಿದೆ. Next ಇರುವಂಥದ್ದು ಫಿಫ್ತ್ ಮೇನಲ್ಲಿ answer the following question in 5 or 6 sentence each ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. 2 question 3 marks, total 6 marks ಈ ಒಂದು ಪಾರ್ಟ್ನಲ್ಲಿರುವಂಥದ್ದು. 25th question, how did Baleshwar save Roma's life ಅಂತ ಹೇಳಿ ಕೇಳಿರುವಂಥದ್ದು. ನೆಕ್ಸ್ಟ್ ನೆಕ್ಸ್ಟ್ 26 ಕ್ವಶನ್ ಇರುವಂಥದ್ದು, how does the poet describe the earth's feeling in the poem I Am the Land ಅನ್ನೋದರಲ್ಲಿ ಕೇಳಿರುವಂಥದ್ದಾಗಿದೆ. ನೆಕ್ಸ್ಟು ಸಿಕ್ಸ್ತ್ ಮೇನಲ್ಲಿ read the following extracts and answer the question that follows. ಇಲ್ಲಿ ಎಕ್ಸ್ಟ್ರಾಕ್ಟ್ಸ್ಗಳನ್ನು ಕೊಟ್ಟಿರುವಂಥದ್ದಾಗಿದೆ, ಅವುಗಳನ್ನು ರೀಡ್ ಮಾಡಿ ಆನ್ಸರ್ ಮಾಡಬೇಕಾಗಿರುವಂಥದ್ದು. 4 ಎಕ್ಸ್ಟ್ರಾಕ್ಟ್ಸ್ ಇವೆ, ಈಚ್ ಎಕ್ಸ್ಟ್ರಾಕ್ಟ್ಸ್ಗೆ 3 ಮಾರ್ಕ್ಸ್ ಅಂತೆ, ಟೋಟಲ್ 12 ಮಾರ್ಕ್ಸ್ ಇಲ್ಲಿರುವಂಥದ್ದಾಗಿದೆ. ಇಲ್ಲಿ 27 ಕ್ವಶನ್ ಇರುವಂಥದ್ದು, I did not sell the trees because I could not, they are not mine ಅಂತ ಹೇಳಿ ಹೇಳಿರುವಂಥದ್ದಾಗಿದೆ. ಇಲ್ಲಿ who is the speaker, who was this say to, why did the speaker say they are not mine ಅಂತ ಹೇಳಿ ಕೇಳಿರುವಂಥದ್ದು. ನೆಕ್ಸ್ಟ್ 28 ಕ್ವಶನ್ ಇರುವಂಥದ್ದು, a walk in the park might make you feel better ಅಂತ ಹೇಳಿ ಕೇಳಿರುವಂಥದ್ದು. A, who is the speaker, B, who does you refer to, C, why did the speaker make this suggestion ಅಂತ ಕೇಳಿ. ನೆಕ್ಸ್ಟ್ 29th question ಇರುವಂಥದ್ದು, captain be careful sometimes they are desperate ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. A, who is the speaker, B, who does they refer to, C, why were they desperate ಅಂತ ಹೇಳಿ ಕೇಳಿರುವಂಥದ್ದು. ನೆಕ್ಸ್ಟು 30th question ಇರುವಂಥದ್ದು, with the tea cup circling round the me like the planets now I will be centre of my gravity, a universe of one ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇಲ್ಲಿ A, who is the speaker, B, why did tea cup circling round the speaker, C, who does the speaker compare himself to ಅಂತ ಹೇಳಿರುವಂಥದ್ದಾಗಿದೆ. ನೆಕ್ಸ್ಟು ಸೆವೆಂತ್ ಮೇಲಿನಲ್ಲಿ given below is the profile, write a paragraph using the clues given below. ಇಲ್ಲಿ ಕ್ಲೂಸ್ಗಳನ್ನು ಕೊಟ್ಟಿದ್ದಾರೆ, ಇವುಗಳನ್ನು ಬಳಸಿ ಪ್ಯಾರಾಗ್ರಾಫ್ನಲ್ಲಿ ಬರೀಬೇಕಾಗಿರುವಂಥದ್ದು 31 ಕ್ವಶನು ಇಲ್ಲಿರುವಂಥದ್ದಾಗಿದೆ. ಇಲ್ಲಿರುವಂಥದ್ದನ್ನು ನೀವು ಗಮನಿಸಬಹುದು. Next develop the story using the clues given below. ಇಲ್ಲಿ ಕ್ಲೂಸ್ಗಳನ್ನು ಬಳಸಿಕೊಂಡು ಸ್ಟೋರಿನ ಡೆವಲಪ್ ಮಾಡಬೇಕಾಗಿರುವಂಥದ್ದು 3 ಮಾರ್ಕ್ಸಿಗೆ ಇರುವಂಥದ್ದು ಆಗಿದೆ. ನೆಕ್ಸ್ಟು ಇಲ್ಲೊಂದು ಪಿಕ್ಚರ್ ಕೊಟ್ಟಿರುವಂಥದ್ದಾಗಿದೆ 33 ಕ್ವಶನಲ್ಲಿ. ಈ ಪಿಕ್ಚರನ್ನು ರೀಡ್ ಮಾಡಿ ಇಲ್ಲಿ ಬರಿಬೇಕಾಗಿರುವಂಥದ್ದು, ಟೈಟಲ್ ಕೊಡಬೇಕಾಗಿರುವಂಥದ್ದು ಆಗಿದೆ. ನೆಕ್ಸ್ಟ್ ಇರುವಂಥದ್ದು ಇಲ್ಲಿ ಕ್ವಿಟ್ ಫ್ರಮ್ ಮೆಮೊರಿ ಇರುವಂಥದ್ದು, ಈ ಒಂದು ಪೋಯಮನ್ನು ಬರಿಬೇಕಾಗಿರುವಂಥದ್ದಾಗಿದೆ. ಕ್ವಾಲಿಟಿ ಡ್ಯಾಶ್ ಡ್ಯಾಶ್ ಇರುವಂಥದ್ದು ಅಥವಾ you talk of dash dash ಇರುವಂಥದ್ದು, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು 4 ಮಾರ್ಕ್ಸಿಗೆ ಬರಿಬಹುದಾಗಿರುವಂಥದ್ದು. ಇನ್ನು 11th ಮೇನಲ್ಲಿ read the following passage and answer the question that follow. ಇಲ್ಲಿ ಪ್ಯಾಸೇಜನ್ನು ಕೊಟ್ಟಿದ್ದಾರೆ 4 ಮಾರ್ಕ್ಸಿಗೆ. ಈ ಒಂದು ಪ್ಯಾಸೇಜನ್ನು ರೀಡ್ ಮಾಡಿ ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಎ ಮತ್ತು ಬಿ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ನೆಕ್ಸ್ಟು 12th ಮೇನಲ್ಲಿ answer the following question in about 8 to 10 sentence. ಇಲ್ಲಿ 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿರುವಂಥದ್ದು 4 ಮಾರ್ಕ್ಸಿಗೆ ಇರುವಂಥದ್ದಾಗಿದೆ. ಇಲ್ಲಿ 36 ಕ್ವಶನು ಇದು ಅಥವಾ ಇದು ಇರುವಂಥದ್ದು ಅಥವಾ ಈ ಮೂರರಲ್ಲಿ ಯಾವುದಾದ್ರೂ ಒಂದನ್ನು 4 ಅಂಕಕ್ಕೆ ಬರೀಬಹುದಾಗಿರುವಂಥದ್ದು. Write an essay on any one of the following. ಇಲ್ಲಿ ಎಸ್ಸೆ ಬರಿಬೇಕಾಗಿರುವಂಥದ್ದು air pollution, impact of mobile phone on children ಅಥವಾ ಚಂದ್ರಯಾನ 3. ಲಾಸ್ಟ್ ಟೈಮ್ನು ಸಹ ಚಂದ್ರಯಾನ 3ಗೆ ಸಂಬಂಧಿಸಿದಂತೆ ಬಂದಿರುವಂಥದ್ದಾಗಿತ್ತು, ಇಲ್ಲಿಯೂ ಸಹ ಇರುವಂಥದ್ದಾಗಿದೆ. ಈ ಚಂದ್ರಯಾನ 3 ಮೇಲೆ ಉತ್ತರಿಸಬಹುದಾಗಿರುವಂಥದ್ದು. ಇನ್ನು ಇದು ಆದ ನಂತರ ಇಲ್ಲಿ ಕ್ವಶನ್ ಕೇಳಿರುವಂಥದ್ದಾಗಿದೆ. 38 question, write a letter using the information given below. ಇಲ್ಲಿ ಲೆಟ್ರನ್ನು ಬರಿಬೇಕಾಗಿರುವಂಥದ್ದು, ಈ ಲೆಟ್ರು ಅಥವಾ ಇಲ್ಲಿ ಆರ್ ಇರುವಂತಹ ಲೆಟರ್, ಎರಡರಲ್ಲಿ ಯಾವುದಾದ್ರೂ ಒಂದನ್ನು 5 ಅಂಕಕ್ಕೆ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಇದು ಇಂದು ನಡೆದಿರುವಂಥ SSLC ಮುಖ್ಯ ಪರೀಕ್ಷೆ 2ರ ಪ್ರಶ್ನೆ ಪತ್ರಿಕೆ ಮತ್ತು ಅದರಲ್ಲಿರುವಂಥ ಕೆಲವೊಂದು ಮಾದರಿ ಉತ್ತರಗಳನ್ನು ನಾವಿಲ್ಲಿ ನೋಡ್ಕೊಂಡು ಬಂದಿರುವಂಥದ್ದಾಗಿದೆ. ಫೈನಲ್ ಆಗಿರುವಂಥ ಉತ್ತರಗಳಿಗೆ ಸಂಬಂಧಿಸಿದಂತೆ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಆ ಒಂದು ಇಲಾಖೆಯಿಂದ ಪ್ರಕಟಿಸುವಂಥ ಮಾದರಿ ಉತ್ತರಗಳಿಗೆ ಸಂಬಂಧಿಸಿದಂತೆ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಷಯಗಳಿಗೆ ಸಂಬಂಧಿಸಿದಂಥ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡಿಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.